ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿಯೇ ಮೈಕ್ರೋ ಫೈನಾನ್ಸ್ ಕಿರುಕುಳ ಮುಂದುವರೆದಿದೆ. ಸಾಲದ ಕಂತು ಕಟ್ಟಿಲ್ಲ ಅಂತ ಮನೆ ಜಪ್ತಿ ಮಾಡಿದ ಸಿಬ್ಬಂದಿ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಕಾಟ ಮತ್ತೆ ಮುಂದುವರೆದಿದೆ. ನಂಜನಗೂಡು ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳವನ್ನ ಕೊಟ್ಟಿದ್ದಾರೆ. ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ನಲ್ಲಿ ಚಿನ್ನಸ್ವಾಮಿ ಎನ್ನುವರು 2,70,000 ರೂಪಾಯಿ ಸಾಲ ಪಡೆದಿರ್ತಾರೆ. 19 ಕಂತುಗಳಲ್ಲಿ 89,000 ಸಾಲವನ್ನ ಮರುಪಾವತಿಸಿರ್ತಾರೆ. ಇನ್ನುಳಿದಂತಹ ಬಾಕಿ ಹಣವನ್ನು ಕಟ್ತೀನಿ, ಆದ್ರೆ ಸಮಯ ಕೊಡಿ ಅಂತ ಕೇಳಿರ್ತಾರೆ. ಸಮಯ ಕೇಳಿದ್ರೂ ಸಿಬ್ಬಂದಿ ಸ್ಪಂದಿಸೋದಿಲ್ಲ. ಮನೆಯನ್ನ ಜಪ್ತಿ ಮಾಡಿದ್ದಾರೆ ಅಂತ ಈಗ ಆರೋಪ ಕೇಳಿ ಬರ್ತಾ ಇದೆ. ಚಿನ್ನಸ್ವಾಮಿ ಪತ್ನಿಯು ಇಕ್ವಿಟಾಸ್ ಫೈನಾನ್ಸ್ನಲ್ಲಿ ಗುಂಪು ಸಾಲವನ್ನ ಪಡೆದಿದ್ರಂತೆ. ಮನೆ ಸಾಲವನ್ನ ಗುಂಪು ಸಾಲಕ್ಕೆ ವಜಾ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದೆ ಕುಟುಂಬ. ಈಗ ಸಾಲ ಮರುಪಾವತಿಗಾಗಿ ಕಾಲಾವಕಾಶ ಕೋರಿ ತಹಶೀಲ್ದಾರ್ ಮತ್ತು ಡಿಸಿ ಅವರಿಗೂ ಕೂಡ ಕುಟುಂಬ ಪತ್ರ ಬರೆದಿತ್ತು.
ನಾನು 2023ರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸ್ನಲ್ಲಿ 2,70,000 ಸಾಲ ಪಡೆದಿದ್ದು, ಅದಕ್ಕಾಗಿ 19 ತಿಂಗಳು ಡ್ಯೂ ಇದೆ ಅಂತೇಳಿ 19 ತಿಂಗಳು ಕಂತು ಕಟ್ಟಿದ್ದು. 9 ತಿಂಗಳು ಡ್ಯೂದ ಗುಂಡ್ಲುಪೇಟೆ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು 69,000ನ. ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ ಅಂತೇಳಿ ನಿನ್ನೆ ಬಂದ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ನಮ್ಮ ತಾಯಿಯವರೆಲ್ಲ ಕೂಲಿಗೆ ಹೋಗಿದ್ರು, ನಾನು ಕೂಲಿ ಕೆಲಸ ಮಾಡ್ತಾಯಿದ್ದೆ ಮೈಸೂರಲ್ಲಿ. ಏಕಾಏಕಿ ಬಂದು ಇವರು ಸೀಜ್ ಮಾಡಿಬಿಟ್ಟು ಮತ್ತೆ ಬಂದೆಲ್ಲ ಕೇಳಿದಾಗ ಬೆಳಿಗ್ಗೆ ಆಗೋದೇ ಇಲ್ಲ ಅಂತೆಲ್ಲ ಹೇಳಿ ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್. ಇದೇ ಥರ ಆದರೆ ನಾನು ಎಲ್ಲೋಗಿ ಬದುಕೋದು? ಇದಕ್ಕೆ ಸ್ವಲ್ಪ ಅವಕಾಶ ಮಾಡಿ ನನಗೆ ಕಾನೂನು ಪ್ರಕಾರವಾಗಿ ನನಗೆ ನ್ಯಾಯ.
RBI direction ಇದೆ, ರಾಜ್ಯ ಸರ್ಕಾರ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಯಾವುದೇ ಮೈಕ್ರೋ ಫೈನಾನ್ಸಿಯಲ್ಗಳು ರೈತರಿಗೆ ಯಾರು ಸಾಲಗಾರರು ಇದ್ದಾರೆ, ಸಾಲ ತಗೊಂಡಿದ್ದಾರೆ, ಅವ್ರಿಗೆ ಯಾವುದೇ ಕಿರುಕುಳ ಆಗಲಿ ತೊಂದರೆ ಕೊಡಬಾರ್ದು ಅಂತ ಆದೇಶ ಇದ್ದರೂ ಕೂಡ ಈ ಇಕ್ವೆಡ್ ಫೈನಾನ್ಸಿಯಲ್ ಅಂತ ಏನಿದೆ ಮೈಕ್ರೋ, ಇವರು ತುಂಬ ತೊಂದರೆ ಕೊಟ್ಟು ಅವರು ಸೂಸೈಡ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ, ಸೊ ಆಗಿದ್ದಾರೆ. ಇಂಥ ಪರಿಸ್ಥಿತಿಲಿ ಇಷ್ಟೆಲ್ಲ, ಇದು ಒಂದೇ ಅಲ್ಲ, ಇಡೀ ಕರ್ನಾಟಕದ ಆದ್ಯಂತ ಮೈಕ್ರೋ ಫೈನಾನ್ಸಿಯಲ್ಗಳು ತೊಂದರೆ ಕೊಟ್ಟು ಕೊಟ್ಟು ಇವತ್ತು ಸುಮಾರು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಧು, ಮೈಕ್ರೋ ಫಿನಾನ್ಸ್ನವರಿಗೆ ಮೂಗುದಾರ ಹಾಕಿದ್ರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ವಾ? ಮತ್ತೆ ಅವರ ಟಾರ್ಚರ್ ಅನ್ನ ಮುಂದುವರೆಸ್ದಂಗೆ ಕಾಣಿಸ್ತಾ ಇದೆ.
ಹೌದು ವಿನಯ್, ಏನಂತ ಹೇಳಿದ್ರೆ ಇಲ್ಲಿವರೆಗೆ ಏನಂತಂದ್ರೆ ನೇರವಾಗಿ ಹೋಗಿ ಅವರೇ ಏನ್ ಯಾರು ಸಾಲ ಕೊಟ್ಟಿರ್ತಾರೆ, ಸಾಲ ವಸೂಲಿ ಮಾಡುವಂತ ಸಂದರ್ಭದಲ್ಲಿ ನೇರವಾಗಿ ಅವರೇ ಕೂಡ ಕ್ರಮಗಳನ್ನ ತೆಗೆದುಕೊಳ್ಳುವಂತ ಕೆಲಸಗಳನ್ನ ಮಾಡ್ಬಿಡ್ತಾ ಇದ್ರು. ಇವಾಗ ನ್ಯಾಯಾಲಯದ ಮೂಲಕವಾಗಿ, ನೋಟಿಸ್ಗಳ ಮೂಲಕವಾಗಿ ಅವ್ರಿಗೆ ತೊಂದರೆಯನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ ಅನ್ನೋ ಒಂದು ಆರೋಪ. ಈ ಒಂದು ಪರ್ಟಿಕ್ಯುಲರ್ ಅಂತ ಪ್ರಕರಣದಲ್ಲೂ ಕೂಡ ಏನೀಗ ಆ ವ್ಯಕ್ತಿ ಏನಿದ್ರೆ, ಸಾಲ ಮಾಡಿರ್ತಕ್ಕಂತ ವ್ಯಕ್ತಿ ಚಿನ್ನಸ್ವಾಮಿ ಅವ್ರು ಏನಿದ್ದಾರೆ, ಅವರು ಕೂಡ ಏನ್ ಅವ್ರು ತೆಗೆದುಕೊಂಡಿರ್ತಕ್ಕಂಥ 2,70,000 ಲೋನ್ ಏನಿತ್ತು, ಆ ಲೋನ್ ಅನ್ನ 30 ಕಂತುಗಳಲ್ಲಿ ತೀರ್ಸಕ್ಕೆ ಒಂದು ಶೆಡ್ಯೂಲ್ ಆಗಿರುತ್ತೆ. ಈಗ ಆಲ್ರೆಡಿ 19 ಕಂತುಗಳನ್ನ ಕಟ್ಟಿದ್ದಾರೆ. ಉಳಿದ ಕಂತುಗಳನ್ನ ಕಟ್ಟಲಿಕ್ಕೆ ಒಂದಷ್ಟು ಕಾಲಾವಕಾಶವನ್ನ ಕೇಳಿರ್ತಕ್ಕಂಥದ್ದು. ಆದ್ರೆ ಕಾಲಾವಕಾಶ ಮೀರಿದೆ ಕೊಡಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಒಂದು ಜಾಗವನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಅವರು ಹೋಗಿ ಕೋರ್ಟ್ನಿಂದ ಆದೇಶವನ್ನ ತಂದು ಅವರು ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಅವ್ರ ಮಾತನ್ನ ಕೇಳದೆ ಈಗ ಅವ್ರ ಮನೆಯಿಂದ ಆಚೆ ಹಾಕಿರ್ತಕ್ಕಂಥದ್ದು, ಮನೆಯನ್ನ ಸೀಸ್ ಮಾಡಿರ್ತಕ್ಕಂಥದ್ದು.
Okay,
ಇದು ಸಹಜವಾಗಿಯೇ ಕೂಡ ಊರಲ್ಲಿರ್ತಕ್ಕಂಥ ಜನರಿಗೆ ಬೇಸರವನ್ನು ತಂದಿದೆ.
right.
ಮತ್ತೆ ಇವರ ಒಂದು ಕೆಲಸ ಏನಿದೆ ಇದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ವೀಣಾ.
Thank you Madhu.
ಇದು Asianet news network ಪ್ರಸ್ತುತಿ.